Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೆ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಮಾ ಕಾಳಿ ಕಡೆಯಿಂದ ನಿಮಗೆ ಯಾವ ಸಂದೇಶ ಸಿಗ್ತಿದೆ, ಯಾವ ಮೆಸೇಜ್ ಸಿಗ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. Let us start. So ನೀವು ಮಾತಾ ಕಾಳಿ ಅವ್ರನ್ನ ಪ್ರೇಯರ್ ಮಾಡ್ತಾ ಇರಿ, ನೋಡೋಣ ಅವ್ರ ಕಡೆಯಿಂದ ನಿಮಗೆ ಏನೆಲ್ಲ ಮೆಸೇಜ್ ಸಿಗುತ್ತೆ ಈ ಒಂದು ಸಂದರ್ಭಕ್ಕಾಗಿ, ನಿಮ್ಮ ಪರಿಸ್ಥಿತಿಗಾಗಿ ಯಾವ ಮೆಸೇಜ್ ಮಾ ಕಾಳಿ ನಿಮಗೆ ಕೊಡ್ತಿದ್ದಾರೆ. Please God, goddesses. Bhairavi Yogini, so root chakra ಬಗ್ಗೆ ಸಂಬಂಧಿಸಿರುವಂಥದ್ದು. ಲಾಸ್ಟ್ 2 ಡೇಸ್ ಬ್ಯಾಕ್ ಅಥವಾ ಲಾಸ್ಟ್ 3 ಡೇಸ್ ಬ್ಯಾಕ್ ಗೊತ್ತಿಲ್ಲ, ಒಟ್ಟಿನ ಸಂಡೇ ಇದು ಯಾವತ್ತು ನಾನು ಪೋಸ್ಟ್ ಮಾಡ್ತಿದ್ದೀನೋ ಗೊತ್ತಿಲ್ಲ, ಬಟ್ ನಾನು 1 ವೀಕಿಂದ ಒಂದು 3-4 ಡೇಸ್ ಹಿಂದೆಯಿಂದ ಕಾರ್ನೇಲಿಯನ್ ಬ್ರಾಸ್ಲೆಟ್ ಬಗ್ಗೆ ಹಾಕಿದ್ದೆ. ಸೊ ಕಾರ್ನೇಲಿಯನ್ ಮೆಸೇಜ್ ಎಗೇನ್ ಏನು ಹೇಳುತ್ತೆ, ತುಂಬ ಜನ ಕೇಳಿದ್ರೆ ಅದರ ಉಪಯೋಗ ಏನು, ಅದನ್ನು ಹೇಗೆ ಯೂಸ್ ಮಾಡೋದು ಅಂತ. Carnelian is good for base chakra. Okay, ಕಾರ್ನೇಲಿಯನ್ನ use ಮಾಡೋದ್ರಿಂದ ಬೇಸ್ ಚಕ್ರ ಆಕ್ಟಿವ್ ಆಗುತ್ತೆ ಮತ್ತು ಬೇಸ್ ಚಕ್ರಕ್ಕೆ ರಿಲೇಟೆಡ್ ಆಗಿರುವಂಥ ತೊಂದರೆಗಳನ್ನು ದೂರ ಮಾಡ್ಕೋಬಹುದು. ಹಾಗಾಗಿ ಕಾರ್ನೇಲಿಯನ್ನ ಯೂಸ್ ಮಾಡುವಂಥದ್ದು. So Bhairavi Yogini related to base chakra ಒಂದು ಮೆಸೇಜ್ ಬಂದಿದೆ. ನೆಕ್ಸ್ಟ್ ಮೆಸೇಜ್ ದಾಕ್ಷಾಯಿಣ, ಹಾಗೆಯೇ ಓ ಮೈ ಗಾಡ್ ಕಾಲಿಕಾ ತಾಂತ್ರಿಕ. ಓಕೆ, ಇದೆರಡು ಆಲ್ಮೋಸ್ಟ್ ಸೇಮ್ ನೋಡಿ. 3 + 5 5 6 7 8, number 8, number 7, number 21. Okay, so ಮಾ ಕಾಲಿ ಕಡೆಯಿಂದ ನಿಮಗೆ ಬರ್ತಾ ಇರುವಂತಹ ಫಸ್ಟ್ ಮೆಸೇಜ್, ಪ್ಲೀಸ್. ಫಸ್ಟ್ ಮೆಸೇಜ್ ಬಂದು ನಿಮ್ಮಲ್ಲಿರುವಂಥ ಕಾನ್ಫಿಡೆನ್ಸ್ ತುಂಬ ಲೋ ಆಗಿದೆ. ಬೇಸ್ ಚಕ್ರ ಕಂಪ್ಲೀಟ್ಲಿ ಬ್ಲಾಕ್ ಆಗಿದೆ, ಅದ್ರ ಬಗ್ಗೆ ವರ್ಕ್ ಮಾಡಿ ಅನ್ನುವಂಥದ್ದು ಫಸ್ಟ್ ಮೆಸೇಜ್. ಕಾರ್ಡ್ ಶಫಲ್ ನಾನು ನಿಮ್ಮ ಮುಂದೆನೇ ಮಾಡಿದ್ದೀನಿ. ಅಗೇನ್ ನೀವು ನೋಡ್ಬೋದು, ನನ್ನ ಕೈಯಲ್ಲಿ ಯಾವಾಗೂ ಈ ರಿಂಗ್ ಇರುತ್ತೆ, ಇಲ್ಲಾಂದರೆ ಕಾರ್ನಿಲಿಯನ್ ಹಾಕಿರ್ತೀನಿ. ಸಮ್ಟೈಮ್ಸ್ ನಮಗೂ ಸಪೋರ್ಟ್ ಬೇಕಾಗತ್ತೆ. Every time we are not same, ಅಂದರೆ ಆ ಒಂದು ಎನರ್ಜಿ ಇರೋದಿಲ್ಲ ಎಲ್ಲ ಟೈಮಲ್ಲೂ. We have to take energies from crystals. Specially main ಆಗಿ ಲೇಡೀಸ್ಗೆ, ಅಲ್ಲ ಎಲ್ಲರಿಗೂ ಅಷ್ಟೇ, ಲೇಡೀಸ್ ಜೆಂಟ್ಸ್ ಇಬ್ಬರಿಗೂ base chakra very much important, but ಲೇಡೀಸ್ಗೆ ತುಂಬ ಇಂಪಾರ್ಟೆಂಟ್. ಹಾಗೆಯೇ ಮಾ ಕಾಲಿ ಇಲ್ಲಿ ನಮಗೆ ಒಂದು ಮೆಸೇಜ್ ಕೊಡ್ತಿದ್ದಾರೆ. ಏನಪ್ಪಾ ಅಂತಂದ್ರೆ, ಕಾಲಿ ಮಾ ಈ ಒಂದು ರುದ್ರ ಸ್ವರೂಪ ತಾಳುವಾಗ ನಿಮಗೆ ಗೊತ್ತಿರ್ಬೋದು ಕಾಲಿಮಾ ಸ್ಟೋರಿ, ಮಾತಾ ಪಾರ್ವತಿಯವರ ರೂಪ ಕಾಲಿಮಾ. ಸೊ ಮಾತಾ ಪಾರ್ವತಿ ಅಂದ್ರೆ ಲೋಭ, ಮದ, ಮತ್ಸರ, ಆಸೆ ಎಲ್ಲದನ್ನು ತ್ಯಾಗ ಮಾಡಬೇಕಾಗತ್ತೆ ಅನ್ನೋದು ಅರ್ಥ. ಇದು ಆಕ್ಚುಲಿ ಶಿವನೇ. ಶಿವ ಬಂದು ಈ ಥರ ಮಲ್ಕೊಂಡ್ಮೇಲೆ ಅವರ ಎದೆ ಮೇಲೆ ಕಾಲಿಮಾ ಕಾಲಿಡೋವಂಥದ್ದು. ನಾನು ತುಂಬ ಸತಿ ಈ ಸ್ಟೋರಿನೂ ಹೇಳಿದ್ದೀನಿ ಕ್ಲಾಸಸ್ಸಲ್ಲಿ. ಸೊ ಕ್ಲಾಸಸ್ಸಲ್ಲಿ ಸೆವೆನ್ ಚಕ್ರ ಕ್ಲಾಸಸ್ಸಲ್ಲೂ ಹೇಳಿದ್ದೀನಿ, ಬೇರೆ ಕ್ಲಾಸಸ್ಸಲ್ಲೂ ಹೇಳಿದ್ದೀನಿ. ಮಾತಾ ಕಾಲಿ ರಕ್ತ ಬೀಜಾಸುರನ ಒಂದು ಅಟ್ಟಹಾಸ ಜಾಸ್ತಿ ಆಗಿತ್ತು. ಆವಾಗ ರಕ್ತ ಬೀಜಾಸುರನ ಸಂಹಾರ ಮಾಡೋದಕ್ಕೆ ಗಂಡಿಂದನೂ ಸಾಧ್ಯ ಆಗ್ತಿರ್ಲಿಲ್ಲ, ಹೆಣ್ಣಿಂದನೂ ಸಾಧ್ಯ ಆಗ್ತಿರ್ಲಿಲ್ಲ. ಆವಾಗ ಪಾರ್ವತಿ ಒಂದು ಡಿಸೈಡ್ ಮಾಡ್ತಾರೆ, ನಾನು ಹೋಗಿ ಇದೊಂದು ಆಕ್ಷನ್ ತಗೋತೀನಿ ಅಂತ. ಪಾರ್ವತಿ ಯಾವಾಗ ಮೆಡಿಟೇಷನ್ ಕೂತ್ಕೋತಾರೋ, ಅದಕ್ಕೆ ಹೇಳೋದು ಎಲ್ಲ ಚಕ್ರನೂ ಆಕ್ಟಿವ್ ಆಗಬೇಕು, ಎಲ್ಲ ಚಕ್ರನೂ ಬ್ಯಾಲೆನ್ಸ್ ಆಗಬೇಕು ಡಿಸಿಷನ್ಸ್ ತಗೊಳ್ಳೋದಕ್ಕೆ, ಇಲ್ಲ ಅಂದ್ರೆ will take wrong decision ಅನ್ನೋವಂಥದ್ದನ್ನ. ಮೆಡಿಟೇಷನ್ ಕುತ್ಕೊಳ್ಳುವಾಗ ಅವರು ರೂಟ್ ಚಕ್ರದಿಂದ ಮೇಲೆ ಅವರು ಆ ಕಡೆ ಅಂದ್ರೆ ಮೆಡಿಟೇಟ್ ಮಾಡ್ತಾ ಮಾಡ್ತಾ ರೂಟ್ ಚಕ್ರ ಅಲ್ಲೇ ಸ್ಟಕ್ ಆಗ್ಬಿಡ್ತಾರೆ. ಅದ್ರ ಮೇಲೆ ಮೆಡಿಟೇಟ್ ಮಾಡೋದೇ ಇಲ್ಲ. ರೂಟ್ ಚಕ್ರ ಸ್ಟಕ್ ಆದ ತಕ್ಷಣ ಅವ್ರಿಗೆ ಆ ಒಂದು ಪ್ರೆಷರ್ ಜಾಸ್ತಿ ಆಗುತ್ತೆ. ರಕ್ತ ಬೀಜಾಸುರನ ಅವ್ನು ಕೊಡ್ತಾ ಇರುವಂಥ ರೋದನೆ ಆಗಿರ್ಬೋದು, ಅವ್ನು ಮಾಡ್ತಾ ಇರುವಂಥ ರೀತಿ ನೋಡಿ ಕಾಳಿಮಾತಾ ರುದ್ರಾವತಾರ ತಾಳ್ತಾರೆ. ಆವಾಗ ಅವರು ನೇಕ್ಡ್ ಆಗಿರ್ತಾರೆ. ಅದಕ್ಕೇನೆ ಅವರು ಕೈನ ಹಾರ ಮಾಡಿ ಹಾಕೊಂಡಿರುವಂಥದ್ದು, ಕೊರಳಿಗೆ ಬುರುಡೆಗಳನ್ನ ಹಾರ ಹಾಕೊಂಡಿರುವಂಥದ್ದು, ಕೂದಲನ್ನು ಬಿಟ್ಕೊಂಡಿರುವಂಥದ್ದು, ರುದ್ರಾವತಾರ ಕಣ್ಣೆಲ್ಲ ರೆಡ್ ಆಗಿರುವಂಥದ್ದು. ಈ ರೀತಿಯಾಗಿ ಅವರು ರಕ್ತ ಬೀಜಾಸುರನ್ನ ಸಂಹಾರ ಮಾಡ್ತಾ ಹೋಗ್ತಾರೆ, ರಕ್ತನ ಕುಡಿತಾ ಹೋಗ್ತಾರೆ. ಆಗ ಇನ್ನೂ ಮೋರ್ ಆಕ್ಟಿವೇಟ್ ಆಗುತ್ತೆ ಬೇಸ್ ಚಕ್ರ. ಅವಾಗ ಇನ್ನೂ ರೌದ್ರವಾಗ್ತಾ ಹೋಗ್ತಾರೆ. ಆವಾಗ ಅವರ ಒಂದು ಕಾಮ್ನೆಸ್ ಅಂದ್ರೆ ಅವರನ್ನ ಅವರು ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಆಗ್ತಿತ್ತು. ಯಾರ ಮಾತನ್ನು ಅವರು ಕೇಳಿಸ್ಕೊತಾ ಇರಲಿಲ್ಲ. ಅವಾಗ ಶಿವ ಡಿಸೈಡ್ ಮಾಡ್ತಾರೆ, ಅಂದ್ರೆ ಅಲ್ಲಿ ಹೋಗಿ ಅಡ್ಡದಲ್ಲಿ ಮಲ್ಕೊಂಡಾಗ ಕಾಳಿಮಾ ಕಣ್ಣು ಎರಡು ಮೇಲ್ ಹೋಗಿರತ್ತೆ, ಅಷ್ಟು ಅವರು ಓವರ್ ಆಕ್ಟಿವ್ ಆಗಿರ್ತಾರೆ ಆ ಒಂದು ವಿಷಯದಲ್ಲಿ, ಅಂದ್ರೆ ಅಷ್ಟು ರೌದ್ರ ರೂಪ ತಾಳಿರ್ತಾರೆ. ಶಿವನ ಎದೆಯ ಮೇಲೆ ಕಾಲಿಟ್ಟಾಗ ಅವ್ರಿಗೆ ರಿಯಲೈಸ್ ಆಗುತ್ತೆ, ಓ ಇದು ಶಿವನ ಅಂತ. ಅವ್ರ ಕಣ್ ಕೆಳಗೆ ನೋಡಿದಾಗ ಅವರು ಅಂದ್ರೆ ಹಾರ್ಟ್ ಚಕ್ರ ಮೇಲೆ ಕಾಲಿಟ್ಟಿರ್ತಾರೆ. ಅವರು ಹಾರ್ಟ್ ಮೇಲೆ ಅಂದ್ರೆ ಎದೆ ಭಾಗದಲ್ಲಿ ಕಾಲಿಟ್ಟಾಗ ಹಾರ್ಟ್ ಚಕ್ರ ಅವರನ್ನ ತುಂಬಾ ಕೂಲ್ ಡೌನ್ ಆಗಿ ಮಾಡ್ಸತ್ತೆ, ತುಂಬಾ ಗ್ರೌಂಡೆಡ್ ಆಗಿ ಮಾಡ್ಸತ್ತೆ. ಅವ್ರಿಗೆ ರಿಯಲೈಸ್ ಆಗತ್ತೆ, ನಾನು ಎಷ್ಟು ರುದ್ರ ರೂಪ ತಾಳಿದೀನಿ, ಇದರಿಂದ ಎಷ್ಟು ಜನಕ್ಕೆ ತೊಂದರೆ ಆಗ್ತಿದೆ, ಏನ್ ಪ್ರಾಬ್ಲಮ್ ಆಗ್ತಿದೆ ಅನ್ನೋದನ್ನ ಅವರು ಅನಲೈಸ್ ಮಾಡಿಕೊಂಡು ಆಮೇಲೆ ಅವರು ಶಾಂತವಾಗುವಂತೆ ಮಾಡ್ತಾರೆ ಶಿವ. ಅದಾದ್ಮೇಲೆ ಶಿವ ಒಂದೊಂದು ರೂಪನ ಕ್ರಿಯೇಟ್ ಮಾಡ್ತಾರೆ, ಅದೇ ನವದುರ್ಗೆಯರು ಅಂತ. ಒಂದೊಂದು ಚಕ್ರಗೆ ಸಂಬಂಧಿಸಿರುವ ಹಾಗೇನೆ ಒಂದೊಂದು ದುರ್ಗೆಯರನ್ನ ಕ್ರಿಯೇಟ್ ಮಾಡ್ತಾರೆ ಆ ಟೈಮಲ್ಲಿನೇ. ಬೇಸ್ ಚಕ್ರಗೆ ಸ್ಪೆಷಲಿ ಕಾಳಿಮಾ. ಸೊ ನೀವು ಕಾಳಿಮಾ ಆರಾಧನೆ ಮಾಡೋದ್ರಿಂದ ಅಥವಾ ರೆಡ್ ಜಾಸ್ಪರ್ ಅಥವಾ ಕಾರ್ನೀಲಿಯನ್ ಈ ಥರದ ಕ್ರಿಸ್ಟಲ್ಸ್ನ ಯೂಸ್ ಮಾಡೋದ್ರಿಂದ you can activate your chakra, you can balance your chakra. ಹಾಗೆಯೇ ನಮ್ಮ ಲೈಫಲ್ಲೂ ಅಷ್ಟೇ ಕೆಲವೊಂದು ಸತಿ ಕನ್ಫ್ಯೂಷನ್ಸ್ ಇರುತ್ತೆ, ಕೆಲವೊಂದು ಸತಿ ನಾವು ತಗೊಳ್ಳುವಂಥ ಡಿಸಿಷನ್ ಮೇಲೆ ನಮಗೆ ನಂಬಿಕೆ ಇರೋದಿಲ್ಲ, ಡೌಟ್ಫುಲ್ ಆಗಿ ಡಿಸಿಷನ್ಸ್ನ ತಗೊಳ್ತೀವಿ, ಅದರಿಂದ ಅಂದ್ಕೊಂಡಿರೋ ಕೆಲಸನ ಕಂಪ್ಲೀಟ್ ಆಗಿ ಮಾಡೋಕ್ಕಾಗೋದಿಲ್ಲ, ಬ್ಲಾಕೇಜಸ್ ಕ್ರಿಯೇಟ್ ಆಗುತ್ತೆ. ಹಾಗೆಯೇ ರಾಂಗ್ ರಾಂಗ್ ಡಿಸಿಷನ್ಸ್ನ ತಗೊಳ್ಳೋದ್ರಿಂದ ಎಷ್ಟೊಂದು ರಿಲೇಷನ್ಸ್ನ ನಾವು ಕಳ್ಕೊಂಡು ಬಿಡ್ತೀವಿ. ಅಂದರೆ ಬ್ಲಡ್ ರಿಲೇಷನ್ ಒಂದೇ ಅಲ್ಲ, ಫ್ರೆಂಡ್ಶಿಪ್ ರಿಲೇಷನ್ ಆಗಿರ್ಬೋದು, ಸಮಥಿಂಗ್ ಗುಡ್ ರಿಲೇಷನ್ಶಿಪ್ನ ಕಳ್ಕೊಂಡು ಬಿಡ್ತೀವಿ. ಎಷ್ಟೊಂದು ಸತಿ ನಮ್ಮನ್ನೇ ನಾವು ಡಿಪ್ರೆಸ್ಡ್ಗೆ ಒಳಪಡಿಸ್ಕೊಂಡು ಬಿಡ್ತೀವಿ. ಎಷ್ಟೊಂದು ಸತಿ ಈ ತೊಂದರೆಯಿಂದ ಆಚೆ ಬರೋದಕ್ಕೋಸ್ಕರ ಕೆಲವೊಬ್ಬರು ಬ್ಯಾಡ್ ಹ್ಯಾಬಿಟ್ಸ್ಗೆ ಹೋಗ್ಬಿಡ್ತಾರೆ. ಹೀಗೆ ನೀವೇನಾದರೂ ಒಂದು ಚಕ್ರನ ಓವರ್ ಆಕ್ಟಿವ್ ಮಾಡಿಕೊಂಡು, ಒಂದು ಚಕ್ರನ ಇಂಬ್ಯಾಲೆನ್ಸ್ ಮಾಡಿಕೊಂಡು ಏನೋ ಒಂದು ರೀತಿಯಲ್ಲಿ ನಿರ್ಧಾರ ತಗೋತಾ ಹೋದ್ರೆ ಅಪಾಯ ತಪ್ಪಿದ್ದಲ್ಲ. ಎಲ್ಲ ಟೈಮಲ್ಲೂ ಗಾಡ್ ಗಾಡೆಸಸ್ ಆಗ್ಬೋದು, ಏಂಜಲ್ಸ್ ಆಗ್ಬೋದು, ನಿಮ್ಮನ್ನ ಒಂದು ಹಿಂಟ್ ಕೊಡ್ತಿರ್ತಾರೆ, ಒಂದು ಮೆಸೇಜ್ ಕೊಡ್ತಿರ್ತಾರೆ, ಪ್ಲೀಸ್ ಬಿ ಕೇರ್ಫುಲ್ ಅಂತ. ನೀವು ಅದನ್ನ ಮೆಸೇಜ್ನ ಡೌನ್ಲೋಡ್ ಅಂದ್ರೆ ಒಂದು ರೀತಿ ರಿಸೀವ್ ಮಾಡಿಕೊಂಡು if you take action ಅಲ್ಲ, ಹಾಗೇನೆ ಅದನ್ನು ಸಾಲ್ವ್ ಆಗೇ ಆಗತ್ತೆ. ಅಂದ್ರೆ ನೀವು ಆ ಟೈಮಲ್ಲಿ ನೀವು ಅದನ್ನ ರಿಸೀವ್ ಮಾಡಿಕೊಂಡು ಕಾರ್ಯರೂಪಕ್ಕೆ ತರಬೇಕಾಗತ್ತೆ. ಬೇಸ್ ಚಕ್ರ ಅಂತ ಹೇಳುವಾಗ ಅದು ಕಮಲ ಹೂವಿಗೆ ನಾವು ಹೋಲಿಸುವಾಗ 4 ದಳದಲ್ಲಿ ಇರತ್ತೆ ಅಂತ ಹೋಲಿಸ್ತೀವಿ. ಹಾಗೇನೆ ತುಂಬ ಸತಿ ನೀವು ಯೋಚನೆ ಮಾಡುವಾಗ, ತುಂಬ ಸತಿ ಡಿಪ್ರೆಸ್ ಆದಾಗ ಅಳು ಬರತ್ತೆ. ಹಾಗೇನೆ ತುಂಬ ಜನ ಮಲ್ಕೊಂಡಾಗ ಮಲ್ಕೊಳ್ಳೋಕ್ಕಿಂತ ಮುಂಚೆ ತುಂಬ ಅಳ್ತಾರೆ. ಯಾವಾಗ ಈ ಥರ ನೀವು ಸ್ಟೇಜ್ಗೆ ಹೋಗ್ತಿರೋ ಆವಾಗ ತುಂಬ ಬ್ಯಾಕ್ ಪೇನ್ ಬರುವಂಥದ್ದು. ಇನ್ನು ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ಬೇಸ್ ಚಕ್ರ ಎಫೆಕ್ಟ್ ಆಗೋದ್ರಿಂದನೇ ಅವರ ಸೊಂಟದ ಸುತ್ತಳತೆ ಜಾಸ್ತಿ ಆಗೋದು, ಒಬೆಸಿಟಿ ಜಾಸ್ತಿ ಆಗೋದು.
ಏನಂತಾರೆ ಲೋ ಫೀಲ್ ಆಗುವಂಥದ್ದು ಅಥವಾ ಏನಂತಾರೆ ಚಬಿ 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 ಆಗುವಂಥದ್ದು, ಇದೆಲ್ಲ ಅದರಿಂದನೇ ಆಗುವಂಥದ್ದು. ಆಮೇಲೆ ಎಸ್, ಜಂಕ್ ಫುಡ್ಡಿಂದನೂ ಹೌದು. ಇನ್ನೊಂದು ಕೆಲವೊಂದು ಘಟನೆಗಳಲ್ಲಿ ಏನಾಗುತ್ತೆ ಅಂದರೆ, ಓವರ್ ಆಕ್ಟಿವ್ ಆದಾಗ ಏನಾಗುತ್ತೆ ಅಂದರೆ ತಪ್ಪು ತಪ್ಪು ನಿರ್ಧಾರ ತಗೊಳ್ಳೋದು, ರಾಂಗ್ ಕನೆಕ್ಷನಲ್ಲಿ ಹೋಗೋದು, ಈ ರೀತಿ ಎಲ್ಲ ಆಗತ್ತೆ. ಈಗಿನ ಸಂದರ್ಭದಲ್ಲಿ ಈ ಥರದ ಚೇಂಜಸ್ ನಿಮ್ಮ ಲೈಫಲ್ಲಿ ಆಗ್ತಾ ಇದ್ರೆ ಟೇಕ್ ಬ್ರೇಕ್, ಟೇಕ್ ಬ್ರೇಕ್, ಅದರ ಬಗ್ಗೆ ಆಲೋಚಿಸಿ, ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಟೈಮು ನಿಮ್ಮ ಹತ್ರ ಇದೆ, ಎಷ್ಟು ಬೇಕು ಅಷ್ಟು ಟೈಮ್ ಇದೆ. ಸುಮ್ಮನೆ ಜನ ಹೇಳೋದಷ್ಟೇ, ನಮ್ಮ ಹತ್ರ ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತ. ನಿಮಗೋಸ್ಕರ ನೀವು ಟೈಮ್ ಕೊಟ್ಟಿಲ್ಲ ಅಂದರೆ ಬೇರೆ ಯಾರು ಕೊಡಲ್ಲ. ನಿಮ್ಮ ಬಾಡಿ ಮೈಂಡ್ ಸ್ಪಿರಿಟ್ಗೆ ನೀವೇ ಟೈಮ್ ಕೊಡಬೇಕು. ನಿಮ್ಮ ಬಾಡಿ ಮೈಂಡ್ ಸ್ಪಿರಿಟ್ ನಿಮ್ಮದು. ನೀವು ಅದಕ್ಕೆ ಟೈಮ್ ಕೊಟ್ಟಿಲ್ಲ ಅಂದರೆ ಬೇರೆಯವರು ಅದನ್ನು ಯೂಸ್ ಮಾಡ್ಕೊಂಡು ಬಿಡ್ತಾರೆ. ದಯವಿಟ್ಟು ನಿಮ್ಮ ಬಾಡಿ ಮೈಂಡ್ ಸ್ಪಿರಿಟ್ಗೆ ಏನಾದರೂ ಒಂದು ಕೊಡಿ. ಯೋಗ ಅಥವಾ ಧ್ಯಾನ ಅಥವಾ ಮೆಡಿಟೇಷನ್ ಏನಾದರೂ ಒಂದು ಕೊಡಲೇಬೇಕು ನೀವು. ಸಿ, ಬಾಸ್ಕೆಟ್ ಫ್ರೂಟ್ಸ್, ಇದನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಎಲ್ಲ ಕಲರ್ ಫ್ರೂಟ್ಸ್ಗೂ ಒಂದೊಂದು ಚಕ್ರ ಆಕ್ಟಿವೇಟ್ ಆಗತ್ತೆ ಅಂತಲೂ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಈ ಫ್ರೂಟ್ಸ್ ತಿನ್ನೋದ್ರಿಂದ, ಹೆಲ್ದಿ ಫುಡ್ ತಿನ್ನೋದ್ರಿಂದನೂ ನಿಮ್ಮ ಚಕ್ರ ಆಕ್ಟಿವೇಟ್ ಮಾಡ್ಕೋಬಹುದು. ಕೆಲವೊಂದ್ಸತಿ ಏನಾಗತ್ತೆ ಅಂದರೆ, ನಾವು ಬೇಕಾಗಿ ಅಂದರೆ ಸೀಸನಲ್ ಫ್ರೂಟ್ನ ಕೇರ್ಲೆಸ್ ಮಾಡಿರ್ತೀವಿ. ಆ ಸೀಸನ್ಗೆ ಆ ಫ್ರೂಟ್ ತಿನ್ನೋದ್ರಿಂದ ಆ ಟೈಮ್ಗೆ ಬೇಕಾಗಿರುವಂಥ ಎನರ್ಜಿ ಸಿಗುತ್ತೆ. ಮೇ ಬಿ ಇವಾಗ ನೀವು ಕಲ್ಲಂಗಡಿ ಅಥವಾ ಆರೆಂಜಸ್ ಜಾಸ್ತಿ ತಿನ್ನೋದು ಒಳ್ಳೇದು ಅಂತ ಅನ್ಕೊಂತೀನಿ, because ಇಲ್ಲಿ ಬರ್ತಾ ಇರೋ ಮೆಸೇಜ್ ಇದೆ. ಎಸ್ ನೋಡಿ, boot, boot, root, okay, red, red, okay. So grounded, forward. Increase your efforts if you want to achieve your goals. So ನೀವು ತಗೋತಾ ಇರುವಂಥ ಚಾಲೆಂಜಸ್ ಎಫೆಕ್ಟಿವ್ ಆಗಿರಬೇಕು, ನೀವು ಮಾಡ್ತಾ ಇರುವಂಥ ಕೆಲಸ ಕನ್ಸಿಸ್ಟೆನ್ಸ್ ಇರಬೇಕು, ಅಂದ್ರೇ ನೀವು ಆ ಗೋಲ್ನ ಅಚೀವ್ ಮಾಡೋಕ್ಕೆ ಸಾಧ್ಯ ಆಗತ್ತೆ. Boom. New home, new attitude. Maybe ನೀವೇನಾದರೂ ನ್ಯೂ ಹೋಮ್ ತಗೋಬೇಕು ಅಂತಿದ್ರೆ this is the right time. Take action, do hard work. ನಿಮ್ಮ ಕನಸಿನ ಕಡೆಗೆ ವರ್ಕ್ ಮಾಡಿ, ಅನ್ಕೊಂಡಿದ್ನ ಸಾಧಿಸೋದಕ್ಕೆ ಟ್ರೈ ಮಾಡಿ, ನಿಮ್ಮ ಕಾನ್ಫಿಡೆನ್ಸ್ನ ಹೆಚ್ಚಿಸ್ಕೊಳ್ಳಿ. ಹಾಗೇನೆ ಮೇಂಟೈನ್ ಕನ್ಸಿಸ್ಟೆನ್ಸಿ, ಹಾಗೇನೆ take time for your body, mind, spirit ಅನ್ನುವಂಥ ಮೆಸೇಜ್ ಬರ್ತಿದೆ. ಇದು ಮಾ ಕಾಲಿ ಕಡೆಯಿಂದ ಬರ್ತಾ ಇರುವಂಥ ಮೆಸೇಜ್. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯಿತು, ಹೆಲ್ಪ್ಫುಲ್ ಆಯಿತು ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.